Hi guys, welcome back to my blog. ಈಗ ತಾನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಬನ್ನಿ ಇವತ್ತೇನೇನು ಮಾಡಿದ್ದೀನಿ ಅಂದ್ಬಿಟ್ಟು. ಸ್ನೇಹಿತರೆ, ಸ್ವಲ್ಪ ಕಾಳಿದ್ದು ಇದನ್ನೆಲ್ಲ ಸುಳಿದು ಎತ್ತಿಟ್ಕೊಂಬಿಟ್ರೆ ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಫ್ರೀಯಾಗಿದ್ದಾಗ ನಾನು ಈ ಥರ ಕ್ಲೀನ್ ಮಾಡಿ ಇಟ್ಕೊಂಬಿಡ್ತೀನಿ. ಸೊಪ್ಪಾಗಲಿ ಈ ಥರ ಕಾಳೆಲ್ಲ ಸುಳಿದು ಸ್ವಲ್ಪ ಟೈಮ್ ತೊಗೊಳೋ ಅಂಥವನ್ನ ಫ್ರೀಯಾಗಿದ್ದಾಗ ಮಾಡಿಕೊಂಡು ಎತ್ತಿಡ್ತೀನಿ ನಾನು. ಮತ್ತು ಅಡುಗೆ ಮಾಡ್ಬೇಕಾದ್ರೆ ಈಸಿ ಆಗುತ್ತೆ ಅಂತ. ಇಲ್ಲಿ ಕುಂಬಳ ಸೊಪ್ಪು, ಗಾಣಿಕೆ ಸೊಪ್ಪು ಮತ್ತು ಬಸಳೆ ಸೊಪ್ಪು ಇಷ್ಟನ್ನು ನಾನು ಅದನ್ನು ಸೋಸ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ನೈಟಿಗೆ ಸಾಂಬಾರಿಗೆ ರೆಡಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನೋಡ್ಬೋದು ನೀವು. ಹಾಗೆ ಸ್ನೇಹಿತರೆ, ನಮ್ಮ ಸ್ಮಿತಾ ಏನು ಮಾಡಿದೆ ಅಂದರೆ, ಹೋಗಿ ಅಲ್ಲಿ ಇದಿರ ನಾಯಿ ಮರಿಗಳು ಆಟ ಆಡ್ತಾಯಿದ್ದು ಅಲ್ಲಿ ಹೋಗ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತೊಗೊಂಬಂದಿದ್ದಾಳೆ ಸ್ನೇಹಿತರೆ.
ಹಾಗೆ ಸಾಂಬಾರು ಕೂಡ ನಾನು ಮಾಡಿ ಇಟ್ಕೊಂಬಿಡ್ತೀನಿ. ರೈಸು ಮತ್ತು ಮುದ್ದೆ ಮಾಡ್ಬೋದು ಅಂದ್ಬಿಟ್ಟು.
ಹಾಗೆ ನೋಡಿ, ಸಾಂಬಾರು ಕೂಡ ರೆಡಿ ಆಗಿದೆ. ಸ್ವಲ್ಪ ರೈಸ್ ಇದೆ, ಇದು ಮಧ್ಯಾಹ್ನ.
ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.